ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ Branch ಆಗಿರುತ್ತೆ.
Second branch.
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕರೀತಾರೆ, ರೋಡ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲು ಜಾಗದಲ್ಲಿ ನಮ್ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಒಳಗಡೆ ಬರ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ನಿಮ್ಗೆ ಮೆಟ್ಲು ಜಾಗದಲ್ಲಿ ನಿಂತ್ಕೊಂಡು ಆ ಕಡೆ ಈ ಕಡೆ ಮೇಲ್ಗಡೆ ಆ ಕಡೆ ಈ ಕಡೆ ಕರ್ಕೊಂಡು ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ನಮ್ ಶಾಪು ಆ ಮೆಟ್ಲು ಜಾಗದಲ್ಲಿ ಬರಲ್ಲ, ಸ್ವಲ್ಪ ಒಳಗಡೆ ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ಮ ಬೋರ್ಡ್ ಕಾಣಿಸುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಮುಂದೆ ಕನ್ಫ್ಯೂಷನ್ ಆದ್ರೆ ನಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ನಮ್ಮ ನಂಬರಿಗೆ ಕಾಲ್ ಮಾಡಿ ಕೂಡ ನೀವು ಬರ್ಬೋದು. ಲೊಕೇಶನ್ ಲಿಂಕ್ ಕೂಡ ನಾವು ಅದರಲ್ಲೇ ಕೊಟ್ಟಿರ್ತೀವಿ, ಅದನ್ನು ಕೂಡ ಯೂಸ್ ಮಾಡಿ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ 10,000 ರೂಪಾಯಿಂದ ಒಂದು 60,000 ರೂಪಾಯಿಗೆ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ.
Okay.
ನೋಡಿ, ಈಗ ನಾನು ನಿಮಗೆ ತೋರಿಸ್ತೀನಿ ಫಸ್ಟ್ ಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇದೀನಿ.
Wow, bridal blouse.
ನಮ್ಮಲ್ಲಿ blouse stitching, gown stitching, aari works ಇದೆಲ್ಲ ಇರೋದ್ರಿಂದ ಫಸ್ಟ್ ಗೆ ವರ್ಕ್ ನಾವು ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತಾ ಇದೀವಿ. ಇದ್ರ ಜೊತೆ ನಾವು ಬ್ಲೌಸ್ ಸ್ಟಿಚಿಂಗ್ ಕೂಡ ನಿಮಗೆ ಮಾಡ್ಕೊಡ್ತೀವಿ. ಇಲ್ಲೇ ಸಾರಿ ತಗೊಂಡು ಇಲ್ಲೇ ಸ್ಟಿಚ್ ಕೂಡ ಮಾಡಿಸ್ಕೋಬಹುದು.
Okay.
ಇಲ್ಲ ನೀವು ಹೊರಗಡೆ ಎಲ್ಲಾದ್ರೂ ಸಾರಿ ತಗೊಂಡಿದೀವಿ ಅಂತಂದ್ರೆ ಅದನ್ನು ತಗೊಂಬಂದ್ ಕೊಟ್ರು ಕೂಡ ನಾವು ನಿಮಗೆ ಸ್ಟಿಚ್ ಮಾಡಿಸಿ ಕೊಡ್ತೀವಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸರ್ ಹೇಳ್ದಂಗೆ ಈ ಥರ ಎಲ್ಲ ಬಂದ್ಬಿಟ್ಟು ನಿಮಗೆ aari work, blouse stitching, gown stitching ಎಲ್ಲ ಮಾಡಿಸ್ಕೊಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಬೋದು. ನಿಮ್ಮದೇ ಓನ್ ಐಡಿಯಾಸ್ಗಳಿದೆಯಾ, ಪ್ರಿಂಟ್ರೆಸ್ಟ್ ಫೋಟೋಸ್ಗಳಿದೆಯಾ, ಗೂಗಲ್ ಫೋಟೋಸ್ ಇದೆಯಾ, ಆ ಥರ ಅದನ್ನು ತೊಗೊಂಬನ್ನಿ. ಸೇಮ್ ಟು ಸೇಮ್ ಯಾವುದೇ ರೀತಿಯಾದ ಇದು ಇಲ್ಲದೆ ಡಿಟ್ಟೋ ಅದೇ ಥರನೇ ಮಾಡಿಕೊಡ್ತಾರೆ. ಆರ್ ಎಲ್ಸ್ ಇಲ್ಲ ನಮಗೆ ಬೇರೆ ಯಾವ್ದಾದ್ರು ನೀವೇ ಪ್ಯಾಟರ್ನ್ ಇಟ್ಟಿದ್ದೀರಾ ಅಂದರೆ ಇವರು ಕೂಡ ಅಷ್ಟೇ ಸ್ವಲ್ಪ ಸೆಲೆಕ್ಷನ್ಸ್ ಲೈಕ್ ಫೋಟೋಸ್ ಎಲ್ಲ ಇಟ್ಟಿರ್ತಾರೆ, ಆ ಥರ ಕೂಡ ನೀವು ಮಾಡಿಸ್ಕೊಬೋದು. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ನಮಗೆ ಮಾಡಿಕೊಡ್ತಾರೆ. Because ಈ ಬೀಡ್ಸು, ಈ ಸ್ಟೋನ್ಸ್ ಕೂಡ ನಿಮಗೆ ಬ್ಲ್ಯಾಕ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಬನ್ನಿ ನೋಡಿ, ನಿಮ್ಗೆ ಯಾರಿಗಾದ್ರೂ ಬ್ಲೌಸ್ ಈ ಥರ ಎಲ್ಲ ಸ್ಟಿಚ್ ಮಾಡಿಸ್ಕೊಬೇಕು ಅಂದರೆ ಬಂದು ಮಾಡಿಸ್ಕೊಳ್ಳಿ. ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್. ಮೇಡಮ್ ನೋಡಿ, ಇವಾಗ ನಾನು ನಿಮಗೆ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ನ ಕೊಡ್ತಾ ಇದೀನಿ.
ಹಾಂ, ಓಕೆ.
ಇದು ಬಂದು KSIC ಅಲ್ಲ, ಮೈಸೂರು ಸಿಲ್ಕ್ ಕ್ರೇಪ್ ಆಗಿರುತ್ತೆ.
ಹಾಂ, Pure Mysore silk, Mysore crepe silk.
Mysore silk crepe ಆಗಿರುತ್ತೆ.
ಹಾಂ,
ಎಸ್ ಮೇಡಮ್, ನಮ್ಮಲ್ಲಿ ನಿಮಗೆ 60 ಗ್ರಾಮ್ ಇಂದ 160 ಗ್ರಾಮ್ ವರೆಗೂ ವೆರೈಟಿ ಸಿಗುತ್ತೆ.
ಓಕೆ.
ನಮ್ಮಲ್ಲಿ ಬೆಲೆ ಸ್ಟಾರ್ಟ್ ಆಗೋದು ಬಂದು 4,500 ರೂಪಾಯಿ ಮೇಡಮ್.
ಹ್ಞೂ,
4,500ರಿಂದ 12,000 ರೂಪಾಯಿವರೆಗೂ ವೆರೈಟೀಸ್ ಇದೆ. ಎಲ್ಲಾ ವೆರೈಟೀಸ್ ಸುಮ್ಮನೆ ಜಸ್ಟ್ ಆಗ್ತಾ ಹೋಗ್ತೀನಿ ಮಿಕ್ಸ್ ಅಲ್ಲಿ.
ಸೂಪರ್ ಸರ್. ಹಾಂ ಹಾಂ.
ನಾನು ನಿಮಗೆ 4,500ರಿಂದ 12,000 ರೂಪಾಯಿವರೆಗೂ ವೆರೈಟೀಸ್ ಇದೆ.
ಹ್ಞೂ.
ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರ್ತದೆ ನೋಡಿ.
ವಾವ್, ಇದು ನನ್ನ ಫೇವ್ರೇಟ್ ಸರ್. ಇವಾಗ ಸ್ವಲ್ಪ ಟ್ರೆಂಡಲ್ಲಿ ಇದೆ ಅಲ್ಲವ್ರ ಈ ಥರ ಮೈಸೂರು ಸಿಲ್ಕ್ ಎಲ್ಲ.
ಹೌದು ಹೌದು ಮೇಡಮ್, ಎಲ್ಲ ವೆರೈಟಿ ಇದೆ ನಿಮಗೆ ಮೈಸೂರು ಸಿಲ್ಕ್ ಅಲ್ಲಿ.
ಹಾಂ
ಪ್ರತಿಯೊಂದು ವೆರೈಟಿ ನಮ್ ಕಡೆ ಸಿಕ್ಕತ್ತೆ.
ಹಾಂ ಹಾಂ.
ಜಸ್ಟ್ ಎಲ್ಲ ಶಾಂಪಲ್ ಪೀಸ್ ಆಗಿ ಒಂದ್ ಎರಡೆರಡು ಪೀಸ್ ತೋರಿಸ್ತಾ ಹೋಗ್ತೀನಿ. 4,500ರಿಂದ 12,000 ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ. ನೋಡ್ತಾ ಹೋಗಿ ವೆರೈಟೀಸ್ ಒಂದೊಂದು ಕೂಡ ಸಖತ್ತ ಬರುತ್ತೆ.
ಓಕೆ. ಹಾಂ,
ಎಲ್ಲ ಡಿಸೈನ್ಸ್ ಸುಮ್ಮನೆ ಜಸ್ಟ್ ಶಾಂಪಲ್ಗೋಸ್ಕರ ಆಗ್ತಾ ಹೋಗ್ತೀನಿ.
ಓಕೆ. ಏನೇನು ಗ್ರಾಮ್ಸ್ ಬರ್ಬೋದು ಸರ್?
ಮೇಡಮ್ ನಮ್ಮಲ್ಲಿ ನಾನು ಹೇಳಿದ್ನಲ್ಲ, 60 ಗ್ರಾಮ್ ಸ್ಟಾರ್ಟ್ ಆದ್ರೆ 160 ಗ್ರಾಮ್ವರೆಗೂ ವೆರೈಟೀಸ್ ಇದೆ ಮೇಡಮ್.
ಹಾಂ ಹಾಂ. ಓಕೆ.
60 ಗ್ರಾಮ್ 160 ಗ್ರಾಮ್ವರೆಗೂ ಎಲ್ಲ ಇದೆಲ್ಲ ಶಾಂಪಲ್ ಪೀಸ್ ಆಗಿರುತ್ತೆ ಮೇಡಮ್.
ವಾವ್,
ಸಖತ್ತಾಗಿದೆ. ಮೊನ್ನೆ ಯಾರೋ ಒಬ್ರು ಕೇಳಿದ್ರು, ಸರ್ ಯಾಕೆ ಮೈಸೂರು ಸಿಲ್ಕ್ ಕ್ರೇಪ್ ವಿಡಿಯೋ ಮಾಡ್ತಾ ಇಲ್ಲ ಅಂತ.
ಮಾಡ್ತಾ ಇಲ್ಲ ಅಂತ ಅವ್ರಿಗೋಸ್ಕರ.
ದಯವಿಟ್ಟು ನಿಮ್ಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದೀನಿ ನೋಡಿ.
ಎಸ್.
ಬಹಳ ಚೆನ್ನಾಗಿದೆ, ಬನ್ನಿ ತಗೊಳ್ಳಿ.
ಸೊ ಫ್ರೆಂಡ್ಸ್, ಯಾರು ಕಮೆಂಟ್ ಮಾಡಿದ್ರಿ, ಆಬ್ವಿಯಸ್ಲಿ ಸರ್ ನಿಮ್ಮ ಕಮೆಂಟ್ನ ನೆನಪಲ್ಲಿ ಇಟ್ಕೊಂಡು ನಿಮಗೋಸ್ಕರ ವೀಡಿಯೋಸ್ನ ಮಾಡ್ತಾ ಇದ್ರೆ, which is super good.
ಇದು ನಮ್ಮ ಕಸ್ಟಮರ್ಗೋಸ್ಕರ.
So ಪ್ರತಿ ಕಮೆಂಟ್ಸ್ನು ನಾವು ನೋಡ್ತಾ ಇರ್ತೀವಿ. ಆಲ್ಮೋಸ್ಟ್ ಲೈಕ್ ಸರ್ ರಿಪ್ಲೈ ಕೂಡ ಮಾಡ್ತಾ ಇರ್ತಾರೆ ಸಮ್ಟೈಮ್ಸ್.
ಎಸ್, ಹೌದು.
SG Prakash ಅಂತಲ್ವಾ ಸರ್ ನಿಮ್ಮ ID name?
Yes madam, yes madam, yes.
So ಅವ್ರು ಸರ್ ಕಡೆಯಿಂದ ರಿಪ್ಲೈಸ್ ಕೂಡ ಬರ್ತಾ ಇರುತ್ತೆ. ಸ್ಟೇ ಟ್ಯೂನ್ಡ್. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಾಮೆಂಟ್ಸಲ್ಲಿ ಬಂದು ಕೇಳಿ. ಅವರೆಲ್ಲ ಕ್ವೆಶನ್ಸ್ಗೂ ಸಹ ಸ್ವತಃ ಸರೇ ಇದು ರಿಪ್ಲೈ ಮಾಡ್ತಾರೆ. ಅಂಡ್ ಈ ಕಲೆಕ್ಷನ್ಸ್ ಎಲ್ಲ ನೀವು ಏನು ನೋಡ್ತಾ ಇದ್ರೆ the best collections ಇದೆಲ್ಲ affordable price. Usually Mysore silk saree ಮಾರ್ಕೆಟಲ್ಲಿ ಏನು ರೇಂಜ್ ಇದೆ ಎಲ್ಲರಿಗೂ ಗೊತ್ತು. ಸೊ ಹಾಗಿರ್ಬೇಕಾದ್ರೆ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸಿಗುತ್ತೆ. ಪ್ರೈಸ್ ಕಂಪ್ಯಾರಿಸನ್ ಮಾಡಿನೇ ಕೂಡ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೂಪರ್ ಕ್ವಾಲಿಟಿಯಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ.
100%, 100%. 4,500ರಿಂದ 12,000 ರೂಪಾಯಿಗೂ ಇದೆ ವೆರೈಟೀಸು.
ಹಾಂ
ಎಲ್ಲಾ ಡಿಸೈನ್ಸ್ ಸುಮ್ಮನೆ ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತೀನಿ. ಇದಕ್ಕೆ ದಾಟಿ ಸೆಲೆಕ್ಷನ್ಸ್ ಎಷ್ಟು ಬೇಕಾ ನಿಮ್ಗೆ ಸಿಕ್ಕತ್ತೆ.
ಸಿಕ್ಕತ್ತೆ. ಓಕೆ,
ಜಸ್ಟ್ ಇದೆಲ್ಲ ಶಾಂಪಲ್ ಪೀಸಸ್ ಆಗಿರುತ್ತೆ ನೋಡಿ. ಒಂದೊಂದು ವೆರೈಟಿನೂ ಕೂಡ ಕ್ಲಾಸ್ ಆಗಿದೆ.
ನನಗೆ ಇದ್ರಲ್ಲಿ ಯಾವ್ದು ತಗೋಬೇಕು ಯಾವ್ದು ಇರ್ಬೇಕಂತ ಕನ್ಫ್ಯೂಷನ್ ಆಗುತ್ತೆ ಸರ್. ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದೀರಾ ಈ ಸತಿ ಮೈಸೂರು ಸಿಲ್ಕಲ್ಲಿ.
ಇದೆ ವೆರೈಟೀಸ್ ಮೈಸೂರು ಸಿಲ್ಕ್ ಅಂತೂ ಸಖತ್ತಾಗಿದೆ ಸೆಲೆಕ್ಷನ್ಸ್.
ಹಾಂ
ಬಟ್ ನಮ್ ಕಸ್ಟಮರ್ಸ್ ಆಲ್ರೆಡಿ ಗೊತ್ತು ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ಇದೆ ಅಂತ.
ಓಕೆ
ಹಾಗಾಗಿ ನಾನು ಇದು ವಿಡಿಯೋ ಮಾಡ್ತಾ ಇರಲಿಲ್ಲ. ಬಟ್ ಈ ಸಲ ನಮ್ಮ ಕಸ್ಟಮರ್ ಒಬ್ರು ಕೇಳಿದಾರೆ, ಅವ್ರಿಗೋಸ್ಕರ ನೋಡಿ ಬನ್ನಿ. ಮೈಸೂರು ಸಿಲ್ಕ್ ಕ್ರೇಪ್ ನಿಮ್ಗೆ 4,500 ರೂಪಾಯಿಂದ 12,000 ರೂಪಾಯಿವರೆಗೂ ಎಲ್ಲಾ ವೆರೈಟೀಸ್ ಸಿಕ್ಕತ್ತೆ.
Okay sir.